ಹೋರಾಟಕ್ಕೆ, ಯಲ್ಲಮ್ಮನ ರೈಲ್ವೆ ಹೋರಾಟಕ್ಕೆ, ಲೋಕಾಪುರ್ ಸವದತ್ತಿ ರೈಲ್ವೆ ಮಾರ್ಗ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಎಲ್ಲಿವರೆಗೆ ಹೋರಾಟ? ಸವದತ್ತಿ ಯಲ್ಲಮ್ಮನಿಗೆ ರೈಲು ಮಾರ್ಗ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಹಾ,
ಬೇಕೇ ಬೇಕು,
ಯಲ್ಲಮ್ಮನಿಗೆ ರೈಲು ಬೇಕು,
ಬೇಕೇ ಬೇಕು.
ರೈಲು ಬೇಕು.
ಲೋಕಾಪುರದಿಂದ ಯಲ್ಲಮ್ಮ ದೇವಸ್ಥಾನಕ್ಕೆ, ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ರೈಲು ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಕಳಸಾ ಬಂಡೂರಿ ಹೋರಾಟಕ್ಕೆ, ಕಳಸಾ ಬಂಡಿ ರೈತರ ಹೋರಾಟಕ್ಕೆ. ಇವತ್ತ ನಾವು ಹುಬ್ಬಳ್ಳಿ ನಗರದ ಕಳಸಾ ಬಂಡೂರಿ ಮಹದಾಯಿ ನದಿಯ ಒಂದು ಹಂಚಿಕೆಯ ಆಧಾರದ ಮೇಲೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದೊಳಗೆ ಬಂದಂಥ ಭಿನ್ನಾಭಿಪ್ರಾಯಗಳ ನಿವಾರಣೆಗಾಗಿ ಇಲ್ಲಿ ಸತ್ಯಾಗ್ರಹವನ್ನು ಹುಬ್ಬಳ್ಳಿ ನಗರದಲ್ಲಿ ರೈತ ಮುಖಂಡರು ಹಮ್ಮಿಕೊಂಡಿದ್ದಾರೆ. ನಾವು ಆ ಒಂದು ಹೋರಾಟಕ್ಕೆ ಬೆಂಬಲಾರ್ಥವಾಗಿ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ಅದರಂತೆ ನಮ್ಮ ಕಳಸಾ ಬಂಡೂರಿ ಮಹದಾಯಿ ನದಿಯ ಹೋರಾಟಗಾರರು ಲೋಕಾಪುರದಿಂದ ಧಾರವಾಡಕ್ಕೆ ಏನೋ ಒಂದು ರೈಲು ಮಾರ್ಗ ಕಳೆದ ಎರಡು ದಶಕಗಳಿಂದ ನಿರಂತರ ಹೋರಾಟ ಆ ಭಾಗದಾಗ ನಡೆದೈತಿ. ಅಲ್ಲಿ ರೈಲ್ವೆ ಮಾರ್ಗ ಆಗ್ಬೇಕಂತೇಳಿ ಕಳಸಾ ಬಂಡೂರಿಯ ಹೋರಾಟಗಾರರು ಕೂಡ ಈ ಒಂದು ರೈಲ್ವೆ ಮಾರ್ಗಕ್ಕೆ, ಅಂದರೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಬರುವಂತ ಭಕ್ತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ರೈಲು ಮಾರ್ಗ ಅನುಷ್ಠಾನಕ್ಕೆ ಬರಬೇಕಂತ ಹೇಳಿ ಅವರು ನಮಗೆ ಪೂರ್ಣ ಪ್ರಮಾಣದ ಬೆಂಬಲವನ್ನ ಸೂಚಿಸಿದ್ದಾರೆ ಬಂಧುಗಳೇ. ಅದರಂತೆ ಈಗ ಒಂದು ತಾಸ ಬಿಟ್ಟು ಅಂದ್ರೆ ಏಳು ಗಂಟೆಗೆ ಮಾನ್ಯ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಇಲ್ಲೇ ಈ ಹಿಂದ ನಮ್ಮ ವೇದಿಕೆ ಹಿಂಭಾಗದಲ್ಲಿ ಒಂದು ಆಫೀಸಲ್ಲಿ ಒಂದು ಸಭೆಯನ್ನ ಕರೆದು ನಮ್ಮ ಏನ ಸಮಸ್ಯೆಗಳದಾವು, ಮಹದಾಯಿ ನದಿ ಹೋರಾಟ ಇರ್ಬೋದು, ನಮ್ಮ ಕರ್ನಾಟಕ ರಾಜ್ಯದೊಳಗ ಇರುವಂತ ರೈಲ್ವೆ ಸೌಲಭ್ಯಗಳ ಇರ್ಬೋದು, ಅದರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ವಿಚಾರ ಮಾಡಲಿಕ್ಕೆ ಅವರು ನಮಗೆ ಸಭೆಯನ್ನು ಕರೆದಾರ. ನಾವು ಆ ಸಭೆಯ ನಂತರ ಅವ್ರೇನು ಹೇಳಿದ್ರು, ನಾವೇನು ಹೇಳಿದ್ವಿ, ಎಲ್ಲ ವಿವರ ವಿವರಗಳನ್ನು ನಾವು ಹೇಳ್ತಾ ಹೇಳ್ತೀವಿ ಆಮೇಲೆ. ಆದರೆ ಲೋಕಾಪುರದಿಂದ ಧಾರವಾಡ ಸುಮಾರು ಹತ್ತೊಂಬತ್ತು ಹತ್ತೊಂಬತ್ತು ಎರಡ್ ಸಾವಿರ ಹತ್ತೊಂಬತ್ತರ ಇಸ್ವಿಯಲ್ಲಿ ಒಂದು ಕ್ರಿಯಾ ಯೋಜನೆ ಆಗಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಹೋಗಿದೆ. ಅದಕ್ಕೆ ನಾವು ಉತ್ತರ ಕರ್ನಾಟಕದ ಎಲ್ಲಾ ಶಾಸಕರುಗಳು, ಸಚಿವರುಗಳು ಸೇರಿ ಯಲ್ಲಮ್ಮನ ಭಕ್ತರಿಗೆ ಮತ್ತು ಆ ಶಬರಿಕೊಳ್ಳದ ಭಕ್ತರಿಗೆ ಮತ್ತು ಸಿರ್ಸಂಗಿ ಕಾಳಮ್ಮನ ಭಕ್ತರಿಗೆ ಮತ್ತು ಧಾರವಾಡಕ್ಕೆ ಹೋಗುವಂತ ಆ ವಿದ್ಯಾರ್ಥಿಗಳಿಗೆ ಹೈಕೋರ್ಟ್ ಪಿಕೆಟ್ಗೆ ಅನುಕೂಲ ಆಗುವಂತೆ ಮತ್ತು ಹುಬ್ಬಳ್ಳಿ ನಗರದ ವಾಣಿಜ್ಯ ನಗರಕ್ಕೆ ಅನುಕೂಲ ಆಗುವಂತೆ ವ್ಯಾಪಾರಸ್ಥರಿಗೆ ಆ ರೈಲು ಮಾರ್ಗ ಅನುಷ್ಠಾನಕ್ಕೆ ತರುವಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸಮಗ್ರ ಎಲ್ಲಾ ಸಂಸದರುಗಳು, ಸಚಿವರುಗಳು, ಶಾಸಕರುಗಳು ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಯಾರು ಅಭಿವೃದ್ಧಿಯಾಗಿ ಮಾತಾಡ್ತಾರಲ್ಲ, ನೀವು ನಿಮ್ಗೆ ಗಂಡಸ್ತನ ಇದ್ರೆ ಈಗ ಯಲ್ಲಮ್ಮನ ದೇವಸ್ಥಾನ ಭಕ್ತರಿಗೆ ನೀವು ರೈಲ್ವೆ ಸೌಲಭ್ಯ ದೊರಕಿಸ ಕೊಡ್ಲೇಬೇಕನ್ನುವಂತ ಒತ್ತಾಯನ್ನ ಈ ಮುಖಾಂತರ, ಈ ರೈತ ಒಂದು ವೇದಿಕೆಯ ಮುಖಾಂತರ ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೇನೆ. ನಾನು ಕುತುಬುದ್ದೀನ್ ಖಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ನಮಸ್ಕಾರ.